ಇಂದು ನಮ್ಮ MYSURU ಇನಲ್ಲಿ DASARA ಒಂದು ಹಿನ್ನೆಲೆಯಲ್ಲಿ ಇಡೀ ನಗರ ಆ, DASARAಗೆ ಸಿದ್ಧ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಆ, ಅನೇಕ ಒಂದು ಸಿದ್ಧತೆಗಳು ಆಗ್ತಾ ಇದ್ದಾವೆ. ಆ, ಸರ್ಕಾರದ ಕಡೆಯಿಂದ ಎಲ್ಲ ಸರ್ಕಾರದ ಕಡೆಯಿಂದ ಬಹುಶಃ ಅದು ಎಲ್ಲ ಸಿದ್ಧತೆಗಳು ಶುರುವಾಗಿದೆ. ತಾವೆಲ್ಲ ಗಮನಿಸ್ತಾ ಇರ್ತೀರ. ಅರಮನೆ ಕಡೆಯಿಂದ ನಮ್ಮದು ಒಳಗಡೆ ನಮ್ಮ ಮನೆಯ ಆಚರಣೆಗಾಗಿ ಎಲ್ಲ ಸಿದ್ಧತೆ ಏನೇನು ಆಗಬೇಕಾಗಿದೆ ಅದು ಪ್ರತಿ ವರ್ಷವೂ ಯಾವ ರೀತಿ ಆಗುತ್ತೆ ಅದೇ ರೀತಿ ಆಗ್ತಾಯಿದೆ.
ಸರ್, ಈ ಬಾರಿ ಹನ್ನೊಂದು ದಿನ ಬಂದಿದೆ, ಯಾವ್ಯಾವ ಥರ ಇರುತ್ತೆ ಸರ್?
ಏನು ವಿಶೇಷತೆ ಆ ಥರ ಏನಿಲ್ಲ, ಅದು ತಿಥಿ ಪ್ರಕಾರ ಆಗುವಂಥದ್ದು. ನಮ್ಮದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ. ಅದು ಲಗ್ನಗಳು ಅಥವಾ ತಿಥಿಗಳು ಇತ್ತು ಒಂದು ಸ್ವಲ್ಪ ಈ ಕಡೆ ಆ ಕಡೆ ಆಗ್ಬೋದು ಅಷ್ಟೆ, ಆದರೆ ಆ ಥರ ಏನೂ ವ್ಯತ್ಯಾಸಗಳಿಲ್ಲ.
ಒಟ್ಟಾರೆ ನಿಮ್ಮದು ಹನ್ನೊಂದನೇ ಬಾರಿ ಅಲ್ಲ ಸರ್?
ಹೌದು,
ಸಂಸದರ ನಂತರ ಎರಡನೇ ಬಾರಿ.
ಅದೇನು ಲೆಕ್ಕ ಇಲ್ಲ. ಹನ್ನೊಂದನೇ ಬಾರಿ ಅಷ್ಟೇ ನಾವು ಮಾಡ್ತಾ ಇರುವಂಥದ್ದು, ಅದು ನಮ್ಮ ಕರ್ತವ್ಯ ಅಷ್ಟೇ. ನಾನೇನು ಸಂಸದ
ರಾಜಮನೆತನದ ಎಲ್ಲ ಸಿದ್ಧತೆಗಳು ಪೂರ್ಣ ಆಗಿದೆ ಸರ್?
ನಮ್ಮ ಸಿದ್ಧತೆಗಳು ಪೂರ್ಣ ಆಗೋದಂತಲ್ಲ, ಇದು ಏನೇನು ಪ್ರಕ್ರಿಯೆಗಳು ಆಗಬೇಕಾಗಿದೆ ಅದು ಆಗ್ತಾ ಇದೆ, ಅದು ನಿರಂತರವಾಗಿ ನಡೀತದೆ. ಅದು ಬ ಆಗಿದೆ ಅಂತ ಭಾವಿಸ್ತೀನಿ ನಾನು. ಅದು ನಾನು ಆ ಕಡೆ ಏನು ಜಾಸ್ತಿ ಗಮನಿಸಿಲ್ಲ, ನಮ್ಮ ತಾಯಿಯವರೆಲ್ಲರೂ ನೋಡ್ಕೋತಾ ಇದ್ದಾರೆ, ಅದಾಗಿದೆ ಅಂತ ನಾನು ಭಾವಿಸ್ತೀನಿ.
ನೀವು ಎಲ್ಲ ಅಣಿಯಾಗಿದ್ದೀರಾ ಸರ್?
ನೀವು ಬಿಟ್ಕೊಟ್ರೆ ರೆಡಿ ಆಗ್ಬೋದು. ಇಂದು ನಮ್ಮ MYSURU ಇನಲ್ಲಿ DASARA ಒಂದು ಹಿನ್ನೆಲೆಯಲ್ಲಿ ಇಡೀ ನಗರ ಆ, DASARAಗೆ ಸಿದ್ಧ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಆ, ಅನೇಕ ಒಂದು ಸಿದ್ಧತೆಗಳು ಆಗ್ತಾ ಇದ್ದಾವೆ. ಆ, ಸರ್ಕಾರದ ಕಡೆಯಿಂದ ಎಲ್ಲ ಸರ್ಕಾರದ ಕಡೆಯಿಂದ ಬಹುಶಃ ಅದು ಎಲ್ಲ ಸಿದ್ಧತೆಗಳು ಶುರುವಾಗಿದೆ. ತಾವೆಲ್ಲ ಗಮನಿಸ್ತಾ ಇರ್ತೀರ. ಅರಮನೆ ಕಡೆಯಿಂದ ನಮ್ಮದು ಒಳಗಡೆ ನಮ್ಮ ಮನೆಯ ಆಚರಣೆಗಾಗಿ ಎಲ್ಲ ಸಿದ್ಧತೆ ಏನೇನು ಆಗಬೇಕಾಗಿದೆ ಅದು ಪ್ರತಿ ವರ್ಷವೂ ಯಾವ ರೀತಿ ಆಗುತ್ತೆ ಅದೇ ರೀತಿ ಆಗ್ತಾಯಿದೆ.
ಸರ್, ಈ ಬಾರಿ ಹನ್ನೊಂದು ದಿನ ಬಂದಿದೆ, ಯಾವ್ಯಾವ ಥರ ಇರುತ್ತೆ ಸರ್?
ಏನು ವಿಶೇಷತೆ ಆ ಥರ ಏನಿಲ್ಲ, ಅದು ತಿಥಿ ಪ್ರಕಾರ ಆಗುವಂಥದ್ದು. ನಮ್ಮದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ. ಅದು ಲಗ್ನಗಳು ಅಥವಾ ತಿಥಿಗಳು ಇತ್ತು ಒಂದು ಸ್ವಲ್ಪ ಈ ಕಡೆ ಆ ಕಡೆ ಆಗ್ಬೋದು ಅಷ್ಟೆ, ಆದರೆ ಆ ಥರ ಏನೂ ವ್ಯತ್ಯಾಸಗಳಿಲ್ಲ.
ಒಟ್ಟಾರೆ ನಿಮ್ಮದು ಹನ್ನೊಂದನೇ ಬಾರಿ ಅಲ್ಲ ಸರ್?
ಹೌದು,
ಸಂಸದರ ನಂತರ ಎರಡನೇ ಬಾರಿ.
ಅದೇನು ಲೆಕ್ಕ ಇಲ್ಲ. ಹನ್ನೊಂದನೇ ಬಾರಿ ಅಷ್ಟೇ ನಾವು ಮಾಡ್ತಾ ಇರುವಂಥದ್ದು, ಅದು ನಮ್ಮ ಕರ್ತವ್ಯ ಅಷ್ಟೇ. ನಾನೇನು ಸಂಸದ
ರಾಜಮನೆತನದ ಎಲ್ಲ ಸಿದ್ಧತೆಗಳು ಪೂರ್ಣ ಆಗಿದೆ ಸರ್?
ನಮ್ಮ ಸಿದ್ಧತೆಗಳು ಪೂರ್ಣ ಆಗೋದಂತಲ್ಲ, ಇದು ಏನೇನು ಪ್ರಕ್ರಿಯೆಗಳು ಆಗಬೇಕಾಗಿದೆ ಅದು ಆಗ್ತಾ ಇದೆ, ಅದು ನಿರಂತರವಾಗಿ ನಡೀತದೆ. ಅದು ಬ ಆಗಿದೆ ಅಂತ ಭಾವಿಸ್ತೀನಿ ನಾನು. ಅದು ನಾನು ಆ ಕಡೆ ಏನು ಜಾಸ್ತಿ ಗಮನಿಸಿಲ್ಲ, ನಮ್ಮ ತಾಯಿಯವರೆಲ್ಲರೂ ನೋಡ್ಕೋತಾ ಇದ್ದಾರೆ, ಅದಾಗಿದೆ ಅಂತ ನಾನು ಭಾವಿಸ್ತೀನಿ.
ನೀವು ಎಲ್ಲ ಅಣಿಯಾಗಿದ್ದೀರಾ ಸರ್?
ನೀವು ಬಿಟ್ಕೊಟ್ರೆ ರೆಡಿ ಆಗ್ಬೋದು.